ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಅನ್ವೇಷ್ ನಾಯಕ. ಎಸ್ ವೀಕ್ಷಕರೇ, I Maski News channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಏನು ಮಸ್ಕಿ ಪಟ್ಟಣದ ವಾರ್ಡ್ ನಂಬರ್ 13ರಲ್ಲಿ ನಾವಿದ್ದೀವಿ. ಏನು ಶ್ರಾವಣ ಮಾಸದ ಕೊನೆಯ ದಿನದಂದು ಒಂದು ವಿಶೇಷ ರೀತಿಯಿಂದ ಪೂಜೆ ನಡೆಸ್ತಾ ಇದ್ದಾರೆ. ಈ ಒಂದು ದುರ್ಗಾದೇವಿಯಲ್ಲಿ ಬೆಳಗ್ಗೆಯಿಂದಲೇ ವಿಶೇಷ ಪೂಜಾ ಪುನಸ್ಕಾರ ನಡೀತಾ ಇದೆ. ಆ್ಯಂಡ್ ನಮ್ಮ ಜೊತೆಯಲ್ಲಿ ಭಕ್ತಾದಿಗಳಿದ್ದಾರೆ, ಆ್ಯಂಡ್ ವಾರ್ಡಲ್ಲಿರುವಂಥ ಸ್ಥಳೀಯರು ಕೂಡ ಇದ್ದಾರೆ. ಮಾತಾಡ್ಸೋಣ, ಏನೆಲ್ಲ ಹೇಳ್ತಾರೆ ಕೇಳೋಣ ಬನ್ನಿ. ಎಸ್ ವೀಕ್ಷಕರೇ, ಏನು ಮಸ್ಕಿ ಪಟ್ಟಣದ ವಾರ್ಡ್ ನಂಬರ್ 13ರಲ್ಲಿದ್ದೀವಿ. ಶ್ರಾವಣ ಮಾಸದ ಕೊನೆಯ ದಿನದಂದು ಏನು ದುರ್ಗಾದೇವಿ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಪುನಸ್ಕಾರ ಜರುಗ್ತಾ ಇದೆ. ಸೊ ನಮ್ಮ ಜೊತೆಲಿದ್ದಾರೆ, ಮಾತಾಡ್ಸೋಣ, ಏನ್ ಹೇಳ್ತಾರೆ ಕೇಳೋಣ.
ನಮಸ್ಕಾರ
ಸರ್, ಇವತ್ತು ಏನು ಮಸ್ಕಿ ಪಟ್ಟಣದ ವಾರ್ಡ್ ನಂಬರ್ 13ರಲ್ಲಿ ದುರ್ಗಾದೇವಿಯ ಒಂದು ವಿಶೇಷ ಪೂಜಾ ಪುರಸ್ಕಾರ ನಡೀತಾ ಇದೆ. ಸೊ ತಾವೇನು ಹೇಳಕ್ ಬಯಸ್ತೀರಾ?
ನಾವು ಹೇಳೋದೇನಿಲ್ಲ, ಇದು ಪ್ರತಿ ವರ್ಷ, ಯಾಕಂದ್ರೆ ಈ ವರ್ಷ ನಾವಿನ್ನೂ ಸಣ್ಣವರಿದ್ದ ಕಾಲಕ್ಕೂ ಇದನ್ನು ಭಜನೆ ಮಾಡ್ಕೊಂತ ಅಂದ್ರೆ ಶ್ರಾವಣದ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಮಾಸಿ, ಆ ಅಮಾಸಿಲಿಂದ ಈ ಅಮಾವಾಸ್ಯೆವರೆಗೆ ಒಂದು ತಿಂಗಳ ಅವಧಿವರೆಗೂ ಅವ್ರೇನಂತ ನಂದಾದೀಪ ಇಟ್ಟು ಪ್ರತಿ ದಿವಸ ಭಜನೆ ಮಾಡ್ಕೊಂತ ಬಂದಾರೆ. ಆದರೆ ಶ್ರಾವಣದ ಕಡೆಯ ದಿನ ಏನಿರುತ್ತಲ್ಲ, ಅದು ಬೆಳತನ ಭಜನೆ ಮಾಡಿ ಮತ್ತು ಪ್ರಸಾದ ವ್ಯವಸ್ಥೆನ ಮಾಡಿರ್ತಾರೆ, ಹುಗ್ಗಿ ಅನ್ನ ಸಾಂಬಾರು. ಆಗ ಇಲ್ಲಿರ್ತಕ್ಕಂಥ ಎಲ್ಲ ಕಮ್ಯುನಿಟಿ ಜನರು ಕೂಡ ಎಲ್ಲರೂ ಕೂಡಿ ದುರ್ಗಾದೇವಿ ಜಾತ್ರೆನ, ಯಾಕಂದ್ರೆ ಜಾತ್ರೆ ಟೈಪಿನೇ ಮಾಡ್ತಾರೆ ಹೊರತು ಬೆಲ್ತ್ಲಿ ಏನಿಲ್ಲ. ಆದರೆ ಇದು ಯುವಕರು ಏನಂತಾರೆ, ಈ ಗುಡಿ ಕಟ್ಟಿದ ಮೇಲೆ ಪ್ರತಿ ವರ್ಷ ಕೂಡ ಇದು ನಡೀತಾ ಇದೆ. ಹಿಂಗಾಗಿ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು.
ಸುಮಾರು 1970ನೇ ಇಸ್ವಿಲಿಂದ ಹಿಡಿದು ನಮ್ಮ ಗುರು ಹಿರಿಯರು ಈ ಒಂದು ಕಾರ್ಯಕ್ರಮವನ್ನು ಹೀಗೆ ಹಮ್ಮಿಕೊಂಡಿದ್ದ ಬಂದಿದ್ದಾರೆ. ಆ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಮ್ಮ ನಮ್ಮ ತಮ್ಮಂದಿರಾಗಲಿ ಅಣ್ಣಂದಿರಾಗಲಿ ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಬಂದಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರಾವಣದಲ್ಲಿ ನಂದಾದೀಪವನ್ನು ಹಮ್ಮಿಕೊಂಡು ಒಂದು ತಿಂಗಳ ಪರ್ಯಂತರ ನಂದಾದೀಪವನ್ನು ನಾವು ಕಾಯ್ದುಕೊಂಡು ಬಂದು ಒಂದು ತಿಂಗಳ ಪರ್ಯಂತರ ಅಮಾವಾಸ್ಯೆಯಿಂದ ಅಮಾವಾಸ್ಯೆವರೆಗೆ ಮಾಡಿಕೊಂಡು ಬಂದು ಇವತ್ತು ಮಂಗಲ ಕಾರ್ಯಕ್ರಮ ಕೊನೆಯ ದಿನವಾಗಿ ಮಂಗಲ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರ್ತೇವೆ. ಮತ್ತು 13ನೇ ವಾರ್ಡಿನ ಸುತ್ತಲೂ ಸದ್ಭಕ್ತರು ಹಾಗೂ ಆಜುಬಾಜು ಏರಿಯಾದ ಒಂದು ಸದ್ಭಕ್ತರು ಎಲ್ಲರೂ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಿದ್ದಾರೆ. ಅದೇ ರೀತಿಯಾಗಿ ಈಗ ಕೊನೆಯದಾಗಿ ಈ ಒಂದು ಇದರಲ್ಲಿ ಅನ್ನದಾಸೋಹ ಸಮರ್ಪಣೆ ಇರ್ತದೆ. ಅದರಲ್ಲಿ ಎಲ್ಲರೂ ಭಾಗಿಯಾಗಿರ್ತಾರೆ ಹೇಳಕ್ಕೆ ಇಷ್ಟಪಡ್ತೇನೆ.
ಅಣ್ಣ, ಈ ಕಡೆ ಬರ್ರಿ ಅಣ್ಣ.
ಬರ್ರಿ ಬರ್ರಿ ಬರ್ರಿ.